Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಯೋಗದ ಪ್ರಕಾರಗಳಲ್ಲಿ ಒಂದಾದಂತಹ ಸಪ್ತಚಕ್ರಗಳಲ್ಲಿ ಒಂದು ವಿಶುದ್ಧಿ ಚಕ್ರ, ವಿಶುದ್ಧಿ ಚಕ್ರದ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ ಇವತ್ತಿನ ತರಗತಿನಲ್ಲಿ. ಈ ಒಂದು ವಿಶುದ್ಧಿ ಚಕ್ರವನ್ನು ಅದರ ಬಗ್ಗೆ ವಿವರವಾಗಿ ತಿಳಿಯೋದಕ್ಕಿಂತ ಮುಂಚೆ ಎಲ್ಲ ವೀಕ್ಷಕರಲ್ಲಿ ಒಂದು ಮನವಿ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡ್ತಾ ಸಬ್ಸ್ಕ್ರೈಬ್ ಮಾಡಿ ಈ ಒಂದು ವಿಡಿಯೋವನ್ನು ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಹೋಗ್ತಾ ಇದ್ದೀನಿ. ವಿಶುದ್ಧಿ ಚಕ್ರ, ವಿಶುದ್ಧಿ ಚಕ್ರ ಎಲ್ಲಿರುತ್ತೆ? ಹೃದಯದಿಂದ ಮೇಲ್ಭಾಗ, ಆಜ್ಞಾದಿಂದ ಕೆಳಭಾಗ, ಈ ಗಂಟಲಿನ ಭಾಗದಲ್ಲಿ ವಿಶುದ್ಧಿ ಚಕ್ರ ಇರುತ್ತೆ. ಈ ವಿಶುದ್ಧಿ ಚಕ್ರವನ್ನು ಯಾವ ರೀತಿ ನಾವು ಜಾಗೃತ ಮಾಡಬೇಕು ಅನ್ನೋದನ್ನು ತಿಳಿಯೋದಕ್ಕೆ ಪ್ರಯತ್ನ ಪಟ್ಟಾಗ ಇದಕ್ಕೆ ಆದ ಒಂದು ಬಣ್ಣ ಇರುತ್ತೆ, ನಿರ್ದಿಷ್ಟವಾದ ಬಣ್ಣ, ಅದಕ್ಕೆ ನೀಲಿ ಬಣ್ಣ. ನೀಲಿ ಬಣ್ಣವನ್ನು ಮನಸ್ಸಿಗೆ ತಂದ್ಕೋಬೇಕು. ಇದಕ್ಕೆ ಆದ ಒಂದು ತತ್ವ ಇರುತ್ತೆ, ಆಕಾಶ ತತ್ವವನ್ನು ಮನಸ್ಸಿಗೆ ತಗೊಂತ ಬೀಜಾಕ್ಷರ ಅಂ ಅಮ್ಮನ್ನು ಉಚ್ಚಾರಣೆ ಮಾಡ್ತಾ ಇದಕ್ಕೆ ಆದ ಒಂದು ನಿರ್ದಿಷ್ಟವಾದ ಮುದ್ರೆ ಇರುತ್ತೆ, ಗ್ರಂಥಿತ ಮುದ್ರೆ. ಗ್ರಂಥಿತ ಮುದ್ರೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ನಾನು ಅಭ್ಯಾಸದ ತೋರಿಸ್ಕೊಡ್ತೀನಿ. ಈ ಒಂದು ವಿಶುದ್ಧಿ ಚಕ್ರವನ್ನು ನಾವು ಜಾಗೃತ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳನ್ನು ನಾವು ಪಡ್ಕೋಬೇಕು ಅಂತ ಅನ್ನೋದಾದರೆ, ಥೈರಾಯ್ಡ್ ಸಮಸ್ಯೆ, ಅದರಲ್ಲೂ ಮಾತೆಯವರಿಗೆ ಥೈರಾಯ್ಡ್ ಸಮಸ್ಯೆ ಅತಿ ಹೆಚ್ಚಾಗಿ ಬರ್ತಾ ಇರುತ್ತೆ. ಅಂಥ ಥೈರಾಯ್ಡ್ ಸಮಸ್ಯೆಯಿಂದ ದೂರ ಇರ್ಬೋದು. ಗಂಟಲು ಬೇನೆ, ಗಂಟಲಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ಕತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ಜೊತೆಗೆ ನಮ್ಮ ಮನಸ್ಸಿನ ಒಳಗಡೆ ಆಗುವ ಆಘಾತವನ್ನು, ಹೃದಯಾಘಾತ ಆಗ್ಬೋದು ಅಥವಾ ಮಾನಸಿಕ ಆಘಾತ ಆಗ್ಬೋದು, ಇಂಥ ಸಮಸ್ಯೆಗಳಿಂದ ದೂರ ಇರೋದಕ್ಕೆ ವಿಶುದ್ಧಿ ಚಕ್ರವನ್ನು ನಾವು ಜಾಗೃತ ಮಾಡ್ತಾ ಹೋಗ್ಬೇಕಾಗತ್ತೆ ಅಂತ ತಿಳಿಸ್ತಾ ಈಗ ಮುಂದುವರಿಸ್ತಾ ಹೋಗೋಣ. ವಿಶುದ್ಧಿ ಚಕ್ರವನ್ನು ಜಾಗೃತ ಮಾಡೋದು ಯಾವ ರೀತಿ ಅಂತ ಅನ್ನೋದನ್ನು ಇವತ್ತು ಮುಂದುವರಿಸ್ತಾ ಹೋಗೋಣ. ಈ ರೀತಿ ಎರಡೂ ಕೈಗಳನ್ನು ಇಟ್ಕೊತೀವಿ. ಮೊದಲಿಗೆ ಈ ರೀತಿ ಇಂಟರ್ಲಾಕ್ ಮಾಡ್ತೀವಿ. ಇಂಟರ್ಲಾಕ್ ಮಾಡಿ ಎರಡೂ ಕೈ ಬೆರಳುಗಳನ್ನು ಈ ರೀತಿ ಒಳಗಡೆ ತಗೊಂತ ಇಂಟರ್ಲಾಕ್ ಮಾಡಿ ಗಂಟಲಿನ ಭಾಗದಲ್ಲಿ ಇಟ್ಕೊಂತ ನಾವು ಮುಂದುವರಿಸ್ತಾ ಹೋಗ್ತೀವಿ. ಇದು ಮುದ್ರೆ ಹೆಸರು ಗ್ರಂಥಿತ ಮುದ್ರೆ. ಗ್ರಂಥಿತ ಮುದ್ರೆಯನ್ನು ಈ ಗಂಟಲಿನ ಭಾಗದಲ್ಲಿ ಇಟ್ಕೊಂತ ಬೀಜಾಕ್ಷರ ಅಂ ಅನ್ನ ವಿಚಾರಣೆ ಮಾಡ್ತಾ ನೀಲಿ ಬಣ್ಣವನ್ನು ಮನಸ್ಸಿಗೆ ತಂದ್ಕೊಂತ ಆಕಾಶ ತತ್ವವನ್ನು ಮನಸ್ಸಲ್ಲಿ ಇಟ್ಕೊಂತ ಮುಂದುವರಿಸ್ತಾ ಹೋಗೋಣ, ಉಚ್ಚಾರಣೆ ಮಾಡ್ತಾ ಹೋಗೋಣ. ಅಂ ಬೀಜಾಕ್ಷರ. ಅಂ ಅಂ ಅಂ.
ಈ ರೀತಿ ನಾವು ಬೀಜಾಕ್ಷರವನ್ನು ಉಚ್ಚಾರಣೆ ಮಾಡ್ತಾ, ನೀಲಿ ಬಣ್ಣವನ್ನು ಮನಸ್ಸಿಗೆ ತಗೊಂತ ಆಕಾಶ ತತ್ವವನ್ನು ಮನಸ್ಸಿನಲ್ಲಿ ಇಟ್ಕೊತ ಈ ಒಂದು ವಿಶುದ್ಧಿ ಚಕ್ರವನ್ನು ಜಾಗೃತ ಮಾಡ್ತಾ ಹೋಗ್ಬೋದಾ ಅಂತ ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.